ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಬರ್ರಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಏನು ನೋಡ್ರಿ, ತಮ್ಮನನ್ನು ರೆಡಿ ಆಗ್ಯಾಳ, ಇಲ್ಲಿ ಸುಮನ್ ರೆಡಿ ಆಗ್ಯಾಳ. ಈಗ ಇನ್ನೊಬ್ಬ ಬರ್ಬೇಕಲ್ಲ, ಈಗ ಮುನ್ನ ಬರ್ಬೇಕು. ಮುನ್ನ ಬಂದಪ್ಪ ಅಂದ್ರೆ ಇಲ್ಲಿಂತ್ರ ಹೋಗೋಣಂತ ಈಗ.
5 minutes later.
ನೋಡ್ರಿ ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ. ಈಗ ಯಾರು ಹೊಂಟೇವು ನಾವು?
ನಾನು, ತಮನ್ನ, ನೀವು, ಮುನ್ನ.
ಮುನ್ನ, ಪರ್ವೀನ್, ನಮ್ಮ ಲ್ಯಾಕತ್ತಲ್ಲಿ. ಈಗ ಎಲ್ಲಿ ಹೊಂಟೇವಿಪ್ಪ ಅಂದ್ರೆ ಎಲ್ಲಿ ಹೊಂಟೇವಿ? ನರ್ಗುಂದಲ್ಲ.
ನರಗುಂದಕ್ಕೆ ಹೊಂಟೀನಿ.
ನರ್ಗುಂದಿಗೆ ಏನು ಬಸ್ ಭಾಳ ಅಂದ್ರೆ ಭಾಳ ಇರ್ತಾವೆ.
ಹೌದ್ರಿ,
ಅಲ್ಲೇನು ಬಸ್ಸಿಗೆ ವೇಟ್ ಮಾಡೋ ಅವಶ್ಯಕತೆ ಇಲ್ಲ. ಬರ್ರಿ ಈಗ ಪಟಾಪಟ್ ಹೋಗೋಣ.
ನಿಮಿಷಕ್ಕೊಮ್ಮೆ ಬಸ್ ಇರ್ತಾವ.
ಇಲ್ಲೇ ನೋಡಿ ಈಗ ಏ ಬಸ್ ಹೋಗಿಬಿಡುತ್ತೆ.
ಗೊತ್ತಾ?
ಹಾಂ ನೋಡಲ್ಲಿ
ನಮ್ಮ ಬೈಜನರು ಮತ್ತು ನಮ್ಮ ಅಪ್ಪನೂ ಬರಾಕತ್ತಾರ ನೋಡ್ರಿ, ಪರ್ನ ಅಪ್ಪನ. ಈಗ ಎಲ್ಲಾರು ಕೂಡಿ ನಾವು ಹೋಗ್ತೀವ್ರಿ. ಬಸ್ ಬಂದೈತ್ರಿಪ್ಪ, ಬಸ್ ಹೋತ್ ನೋಡ್ರಿ. ಇನ್ನೊಂದು ಬಸ್ ಬರೋ ಮಟ್ಟ ವೇಟ್ ಮಾಡನ್ರಿ.
ಈಗ ಎರಡು ಬಸ್ಸದ್ದು ಹೋಗಿದ್ದು ಅದಲ್ಲ.
ಎರಡು ಬಸ್ ಹೋಗಿದ್ವು, ಈಗ ಮೂರನೇ ಬಸ್ ಬಂತ್ರಿ.
ಮೂರನೇ ಬಸ್ ಬಂತೆ ನಡ್ ಹತ್ರಿಗೆ. ಅಲ್ಲಿ ನೋಡ್ರಿ ನಮ್ಮ ಅಣ್ಣ ಬಂದಾನ, ಮುನ್ನ ಬಂದಾನ, ಪರ್ವೀನ್ ಬಂದಾಳ, ತಮ್ಮಣ್ಣ ಬಂದಾಳ. ಬರ್ರಿ ಪಟ ಪಟ ಹತ್ತಿ ಹೊಸರು ಹೋಗ್ಬೇಕು. ಹೊಸರು ಮತ್ತೊಂದು ಬಸ್ ಹಿಡಿಬೇಕು ಈಗ. ಬಿಸಿಲು ಮಾತ್ರ ಭಾಳ ಐತ್ರಿ. ಹಂಗೆ ಹಿಂಗೆ ಮಾಡಿ ಗುದ್ದಾಡಿ ಹೊಸರು ಬಸ್ ಸ್ಟ್ಯಾಂಡಿಗೆ ಬಂದೀವಿ ನಾವು. ಎಷ್ಟು ಬಿಸಿಲು ಐತಿ ಆದ್ರೂ ಜನ ನೋಡಿ ಸುಮ್ಮನೆ ಹೆಂಗದಾರ, ಹೊರಗದಾರಲ್ಲ. ಬರ್ರಿ ಪಟ ಪಟ ಹೋಗೋಣ, ಬಸ್ ಹಿಡಿನೇ. ಈಗ ನೋಡ್ರಿ ಅಂತೂ ಇಂತ ನಾವು ಬಸ್ ಸ್ಟಾಪ್ ಒಳಗೆ ಬಂದ್ವಿ. ಬರ್ರಿ ಈಗ ಪಟ ಪಟ. ಮುನ್ನ ಬಸ್ ಸಿಗ್ತಾವಲ್ಲ ಲಗು ಲಗು ಇವು. ಆಮ್ಯಾಗ ಈ ಊರಿಗೆ ಹೋಗಾಕ ನೋಡ್ರಿ ಬಸ್ ಭಾಳ ಅಂದ್ರೆ ಭಾಳ ಇರ್ತಾವು. ಬಾಗಲಕೋಟೆ ಬಸ್ ಹೋಗ್ತೈತಿ ಇಲ್ಲಿ. ಬರ್ರಿ ನಾನು ಒಂದು ಮಾತು ಕೇಳ್ತೀನಿ.
ಹಾಂ ಹೇಳ್ರಿ.
ಈಗ ಬಸ್ ಸ್ಟಾಪ್ಗಂತೂ ಬಂದೀವಿ ನಾವು.
ಹಾಂ,
ಬಸ್ ಸ್ಟಾಪ್ಗೆ ಬಂದ ಮ್ಯಾಗ ನಿನಗೆ ಯಾವ ಬಸ್ ಹಿಡಿಬೇಕಂತ ಮನಸ್ಸು ಆಕೈತಿ?
ಈಗ ಸದ್ಯ ಅಂದ್ರೆ ನರಗುಂದ್ ಬಸ್ ರೀ.
ಅದಕ್ಕೊಂದು ಬಸ್.
ನರಗುಂದ್ ಹೊಂಟಿ ಅಂದ್ ನರಗುಂದ್ ರೀ. ಇಲ್ಲ ಬಸ್ ಸ್ಟಾಪ್ ಬಂದ ಸೀದಾ ಗದಗ ಬಸ್ ಹಿಡ್ಬೇಕು.
ಹಾಂ, ಗದಗ, ಗದಗಲಿಂತ್ರ ಮುಂಡ್ರಗಿ, ಮುಂಡ್ರಗಿಂದ ಹೂವಿನಡಗಲಿ.
ಮುಂಡ್ರಿಗ್ಲಿಂತ್ರ ಹೂವಿನಡಗ್ಲಿ.
ಬರೀ ಇವ ಹೌದಲ್ಲ?
ಹ್ಞೂ, ಬಸ್ ಸ್ಟಾಪ್ ಹಿಡಿದ್ರೆ ಅದ ಬರ್ತದೆ ನೆನಪು.
ಬರೀ ಆ್ಯಕ್ಚುಲಿ ನಾವು ಇದು ಐತಲ್ರಿ, ಇಲ್ಲಿ ನಾವು ಏನು ಸುಮನ್ನಾರು ಹೋಗಿದ್ದಲ್ರಿ ಫಸ್ಟ್ ದಿನ ನನ್ನ ಸೆಕೆಂಡ್ ದಿನ, ಅದು ಸೆಕೆಂಡ್ ದಿನ ಅಲ್ಲಿ ಹೋಗ್ಬೇಕಾಗಿತ್ತು ರೀ ನಾವು.
ಸೆಕೆಂಡ್ ದಿನ
ಅಂದರೆ ಸುಮನ್ನಾರ ಊರ್ಲಿಂತ ಆ ಊರು ಭಾಳ ದೂರ ಆಕಿತ್ತೆ. ಹಿಂಗಾಗಿ ನಾವು ಹೋಗೋಕ್ಕಾಗಲಿಲ್ಲ ರೀ ಅಲ್ಲಿಗೆ.
110 ಕಿಲೋಮೀಟ್ರ್ ಆಕೈತ್ರಿ ನಮ್ಮ ಊರ್ಲಿಂತ್ರ.
ನೋಡಿರಿ 110 ಕಿಲೋಮೀಟ್ರ್ ಆಕೈತೆ ರೀ. ಹಿಂಗಾಗಿ ನಾವು ಅಲ್ಲಿಗೆ ಹೋಗಲಿಲ್ಲ. ಆಮ್ಯಾಗ ದೇವ್ರಿಗೆ ಹೋಗಿದ್ವಲ್ರಿ ನಾವು. ಹಿಂಗಾಗಿ ಅವತ್ತು ಆ ಕಾರ್ಯಕ್ರಮಕ್ಕೆ ಹೋಗೋಕ್ಕಾಗಲಿಲ್ಲ ನಮಗೆ.
ಮತ್ತು ಅಮ್ಮನ ಹೇಳಿದ್ರಿ, ದೇವ್ರಿಗೆ ಬೆನ್ನು ಕೊಟ್ಟು ಬರಬಾರ್ದವ, ನೀವು ದೇವ್ರಿಗೆ ಹೋಗಿರಿ, ದೇವ್ರಿಗೆ ಮುಗಿಸ್ಕೊಂಬರ್ರಿ ಅಂತ ಹೇಳಿ.
ಹ್ಞೂ ಹ್ಞೂ
ಅದಕ್ಕೆ ಅವತ್ತು ಹೋಗೋದಾಗ್ಲಿಲ್ಲ. ಇವತ್ತು ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಬಂದ್ರೈತ್ರಿ.
ಇವತ್ತು ಹೋಗಿ ಭೇಟಿಯಾಗಿ ಆಮ್ಯಾಗ ಈಗ ನಾವು ಎಲ್ಲಿ ಹೊಂಟೇವ್ರಿಪ್ಪ ಅಂತ ಹೇಳಿದ್ರೆ ನರ್ಗುಂದ ಹೊಂಟೇವ್ರಿ. ನರ್ಗುಂದಿಗೆ ಹೋಗೋಕೆ ಕಾರಣ ಏನ್ರಿ ಅಂತ ಹೇಳಿದ್ರೆ ನಮ್ಮ ಬೈಜಾನ ತೀರ್ಕೊಂಡಾರ್ರಿ. ಅಂದ್ರೆ ನಮ್ಮ ಅಕ್ಕಾರ ಅದಲ್ರಿ, ನಮ್ಮವಾರ ಅಕ್ಕಾರ ಮಗಳ ಗಂಡ ತೀರ್ಕೊಂಡಾರ್ರಿ. ಅವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನನಗೊಂದು ಭಾಳ ಹೆಮ್ಮೆ ಏನ್ರಿಪ್ಪ ಅಂತ ಹೇಳಿದ್ರೆ, ಅವ್ರು ಇನ್ನೂ ಮಠ ರೀ ಒಂದು ಸಣ್ಣ ಹುಡುಗರ ಮನಸ್ಸು ನುಸಿಲ್ಲ. ಅವ್ರು ಹೆಂಗ್ರಿಪ್ಪ ಅವ್ರದ್ದು ಕ್ಯಾರೆಕ್ಟರ್, ಅವ್ರ ನೇಚರ್ ಹೆಂಗೆ ಅಂತ ಹೇಳಿದ್ರೆ ನಗೋದು ನಗ್ಸೋದು ಅವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ರೀ.
ಬರ್ರೇ ಯಾವಾಗ ನಮ್ಮ ಮಷ್ಕರಿ ಮಾಡ್ಕೊತಾನೆ ಇರ್ತಿದ್ರು.
ಬರೇ ಕಾಮಿಡಿ ಮಾಡೋರು, ಬರೇ ಕಾಮಿಡಿ ಮಾಡೋರು, ಒಬ್ಬರ ಮನಸ್ಸು ನೂಸ್ಲಂಗೆ.
ಒಂದಿನ ಯಾರ ಜೋಡಿ ಸೀರಿಯಸ್ ಆಗಿ ಮಾತಾಡಿದ್ರಪ್ಪ, ಸಿಟ್ಕೊಂಡ್ ಮಾತಾಡೋದು.
ಇಲ್ಲ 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 ಇಲ್ಲ, ಸೀರಿಯಸ್ ಅನ್ನೋದು ಸಿಟ್ಟು ಅನ್ನೋದು ಹೊರಗಡೆ ಕೇಳಬೇಡ ನೀನು.
ಸಣ್ಣ ಹುಡ್ರ ಅಲ್ಲಿ, ದೊಡ್ಡ ಹುಡ್ರ ಅಲ್ಲಿ.
ಅದಕ್ಕೆ ದೇವ್ರು ಏನು ಮಾಡ್ತಾನೆ ಗೊತ್ತೇನೆ? ಈಗ ನಾವು ಏನಾರ ತೊಗೊಂಡು ಹೋಗಿರ್ತೀವಿ, ನಾವು ಚಲೋ ಚಲೋ ಆರಿಸ್ ತೊಗೊಂತೀವಿ ನಾವು, ಹೌದಿಲ್ಲ?
ಹ್ಮ್ ಹ್ಮ್
ಆ ಕೆಟ್ಟ ಅಲ್ಲೇ ಬಿಡ್ತೇವಿ.
ಹೌದ,
ದೇವ್ರನ್ನು ಇಲ್ಲಿ ಅದನ್ನ ಮಾಡಿದ್ದೆ, ದೇವ್ರು ಮಾಡಿದ್ದು ಏನು ತಪ್ಪಲ್ಲ.
ಚಲೋ ಚಲೋ ಆರ್ಸ್ ಆರ್ಸ್ ತಗೊಂಡ ದೇವ್ರು.
ಹಾಂ, ಈಗ ನಾವು ಹೆಂಗೆ ತೊಗೊಂತೇವಲ್ಲ, ದೇವ್ರನ್ನ ಹಂಗೆ ತೊಗೊಂತಾನೆ. ಹಿಂಗಾಗಿ ಅವ್ರು ಒಳ್ಳೆ ರೀತಿ ಅಂತೇಳಿ ಅವ್ರಿಗೆ ದೇವರು ಲಘು ತೊಗೊಂಡ ಅಷ್ಟೇ. ನೋಡ್ರಿ ಬಸ್ ಅಂತೂ ಬಂತು, ಹತ್ತಿರ ಪಟ ಪಟ. ಹ್ಞೂ ರೀ ಹ್ಞೂ ರೀ.
ಈಗ ನೋಡ್ರಪ್ಪ, ನಾವು ಯಮ್ನೂರ್ ಒಳಗ ಅದೇವ್ರಿ. ಯಮ್ನೂರಾಗ ನೋಡ್ರಿ ಇಲ್ಲಿ ಉರ್ಸಿಗ್ ಬಂದದ್ದು ಅಂತ ಅಂಗಡಿ ನೋಡ್ರಿ, ಇನ್ನ ಎಷ್ಟೊಂದವ ನೋಡ್ರಿ. ಒಂದೊಂದ್ ಕೀಳಾಕತ್ತಾರ ಎಕ್ಸಿಬಿಷನ್ ಅವೆಲ್ಲ ಅಂಗಡಿಗಳು ನೋಡ್ರಿ. ಇಲ್ಲ ಅಂತ್ರ ಜಾತ್ರೆ 3 ತಿಂಗಳ ಮಟ ಇರ್ತತಂತ ನೋಡ್ರಿ ಇಲ್ಲಿ ಯಮ್ನೂರ್ ಒಳಗ. ಮೊನ್ನೆ ನಮ್ಮ ಊರೊಳಗ ಆತಲ್ರಿ, ಅದ ಯಮನೂರ್ ರಾಜಭಕ್ಷ ಉರ್ಸರಿ. ಇಲ್ಲೊಂದಿನ ಮುಂದ್ ಆಕತ್ರಿ, ನಮ್ಮ ಊರಾಗ ಒಂದಿನ ಹಿಂದ್ ಆಗ್ತತ್ರಿ. ಇಲ್ಲಿ ಉರ್ಸಿನ ದಿನ ನಮ್ಮ ಊರೊಳಗ ಗಂಧ ಇರ್ತತ್ ನೋಡ್ರಿ. ನೋಡ್ರಿ ಇಲ್ಲೆಲ್ಲ ಚಕಡಿ ಕಟ್ಕೊಂಡು.
ಅಂದ್ರೆ ರಿಯಲ್ ಆಗಿ ಇರೋದು ಏನದ ರಾಜಾಬಕ್ಷಾರದ ಮಜಾರ್ ದರ್ಗಾ ಅಂತ ಹೇಳಿದ್ರೆ ಬಸವ ಕಲ್ಯಾಣ ಒಳಗೆ.
ಹಾ ಹ್ಮ್ ಹ್ಮ್ ಬಸವ ಕಲ್ಯಾಣ ಒಳಗ್ರಿ. ನೋಡ್ರಿ.
ಇಲ್ಲ ನೋಡಿ ಯಮನೂರು ಬೋರ್ಡ್.
ಯಮನೂರ್ ಜಾತ್ರೆ ಅಂತದ. ಹಾ, ಇದೇನ್ರಿ ಹಳ್ಳ, ಬೆಣ್ಣೆ ಹಳ್ಳ?
ಇದಲ್ಲ, ಇಲ್ಲಿ ಮುಂದೆ ಬಂದ ನೋಡು, ಇದು ಹಳ್ಳ,
ಹಾ, ಇಲ್ಲ ಐತ್ ನೋಡ್ರಿ. ನೋಡ್ರಿ ನೀರ ಇಲ್ರಿ, ಇಲ್ಲೇ ಬಂದು ಜಳಕ ಮಾಡಿ ಹೋಕಾರ್ರಿ.
ನೀರಿಲ್ಲ, ಅರಿವು ಜಗ್ಗ ನೋಡು.
ಮತ್ ಮೊನ್ನೆ ಉರ್ಸಿಗ್ ಬಂದಾರೆಲ್ಲಾ ಜಳಕ ಮಾಡಿ ಮಾಡಿ ಹೋಗ್ಯಾರ್ರಿ ಅಷ್ಟ ನೀರೊಳಗ. ನವಲ್ಗುಂದ ಬಸ್ ಸ್ಟ್ಯಾಂಡ್ ಹತ್ರ ಅದೇ ನೋಡ್ರಿ ನಾವು. ನವಲ್ಗುಂದ ಬಸ್ ಸ್ಟ್ಯಾಂಡ್ ಎಷ್ಟು ಗದ್ಲ ಐತ್ ನೋಡ್ರಿ ಇದು. ಬಾಗಲಕೋಟೆಗೆ ಬರೋ ಮುಂದ್ ಹಿಂಗ್ ಬಂದ್ ಹೋಗಿದ್ದಿಲ್ರಿ ನಾವು.
ಹಾಂ,
ನವಲ್ಗುಂದ ನರಗುಂದ ಮ್ಯಾಲ ಹಾಸಿ ಹೋಗಿದ್ದೀವಿ ನಾವು ಬಾಗಲಕೋಟೆಗೆ ಬರೋ ಮುಂದ. ಎಷ್ಟ್ ರಶ್ ಐತ್ ನೋಡ್ರಿ. ಈಗ ನೋಡ್ರಿ ನಾವ್ ಎಲ್ಲಿ ಅದೀವಪ್ಪ ಅಂತ ಹೇಳಿದ್ರ ಕಲ್ಕೇರಿ ಒಳಗ ಅದೀವಿ ನೋಡ್ರಿ. ನಮ್ ನಸ್ರನ ಕೊಟ್ಟ ಊರ್ ನೋಡ್ರಿ ಇದು ಕಲ್ಕೇರಿ. ನಮ್ ನಸ್ರನವ್ರ ಊರ್ ಕಲ್ಕೇರಿ. ಇದು ಕಲ್ಕೇರಿ ಆದ ತಕ್ಷಣ ನರಗುಂದ್ರಿ. ಇಲ್ಲಿ ಕಾಣ್ತದ ನೋಡ್ರಿಪ್ಪ ಗುಡ್ಡ, ಇದ ನೋಡ್ರಿ ನರಗುಂದ ಗುಡ್ಡ. ಎಷ್ಟ್ ದೊಡ್ಡದೈತ್ ನೋಡ್ರಿ ಗುಡ್ಡ.
ಆಲ್ is well ನೋಡ್ರಿ. ಈಗ ನಾವಂತೂ ಫೈನಲಿ ನರಗುಂದ ಬಸ್ ಸ್ಟಾಪಿಗೆ ಬಂದ್ವಿ. ಸ್ವಲ್ಪ ಇಲ್ಲಿ ಅಂಗಡಿಗೆ ಹೋಗ್ಬೇಕ್ರಿ. ಅಂಗಡಿ ಹೋಗಿ ಸ್ವಲ್ಪ ರೇಷನ್ ಸಾಮಾನು ತೊಗೋಬೇಕು. ತೊಗೊಂಡು ಪರ್ವೀನ್ ಹುಟ್ಟಿ ಬೆಳೆದಂಥ ಮನೆಗೆ ಹೋಗ್ಬೇಕ್ರಿ. ಈಗ ನೋಡ್ರಿ ಹೆಂಗೈತಿ ನರಗುಂದ ಬಸ್ ಸ್ಟಾಪ್. ಮುನ್ನ ನೀ ಫಸ್ಟ್ ಟೈಮ್ ಬಂದೇನ?
ಬಂದೇನು ಮಾಮ.
ಎಷ್ಟು ಸಲ ಬಂದಿ?
ಆ ಸಲ ಬಂದೇನು, ನಾಲ್ಕೈದು ಸಲ, ಒಂದು ನಾಲ್ಕೈದು ಸಲ ಬಂದಿರ್ಬೇಕು.
ಮನ್ಯಾಗ ಹೇಳಿ ಬರ್ಬೇಕು.
ಮನ್ಯಾಗ ಹೇಳಿ.
ನೀ ನಾಲ್ಕು ಸಲ ಬಂದು ಮನ್ಯಾಗ ಹೇಳಿಲ್ಲ. ಈ ಕಡೆ ಬಾಜು ಬಸ್ ಐತಿ ನೋಡ್ರಿ. ಈ ಬಸ್, ಈ ಬಸ್ ಅಲ್ಲ, ಅಲ್ಲ ನಾವು ಕುಂತಿದ್ದ ಬಸ್ ಯಾವ್ದದ?
ಹಾಂ, ಬಸ್.
ಬಿಜಾಪುರ ಬಸ್ ಅಲ್ಲ ಅದು.
ಇದೆ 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 ಇದೆ.
ನಾವು ಕುಂತಿದ್ದ ಬಸ್ ಯಾವ್ದ್ರಿಪ್ಪ ಅಂದ್ರೆ ಬಿಜಾಪುರ ಬಸ್ ರೀ. ಬಿಜಾಪುರ ಬಸ್ ಒಳಗೆ ಬಂದು ಕುಂತೀವಿ ನಾವು. ಅಂದ್ರೆ ಬಿಜಾಪುರ ಬಸ್, ಬಾಗಲಕೋಟೆ ಬಸ್, ನರಗುಂದಗಂತೂ ಭಾಳ ಬಸ್ ಸ್ಟಾಪ್ ಆಕ್ಕವ್ರಿ. ಹಿಂಗಾಗಿ ನಾವು ಬಿಜಾಪುರ ಬಸ್ ಹತ್ತಿ ಬಂದ್ವಿ. ಬಿಸಿಲಂತೂ ಇಲ್ಲಿ ಮಸ್ತ್ ಐತಿ. ಬಿಸಿಲು ಬಾಯ್ತಲ್ಲ.
ಈಗ ಲಘು ಲಘು ಬರ್ರಿ, ಒಂದು ಅಂಗಡಿ ಹುಡುಕ್ಬೇಕೀಗ. ಬರೋಗೋನ್ ಬಾರೋ ಮುನ್ನ ಅಲ್ವನ್ ಅಂಗಡಿಗೆ. ಬರ್ರಿ ಅಂಗಡಿ ಹೋಗಿ ಏನೇನು ತೊಗೋಬೇಕಾ ಲಘು ಲಘು ತಗೋರಿ. ಯಾಕಂದ್ರೆ ಮತ್ತೆ ನಾವು ಹೊಳ್ಳಿ ಮನೆಗೆ ಹೋಗ್ಬೇಕು, ಹೋಗಿ ವಿಡಿಯೋ ಮಾಡ್ಬೇಕು. ನೋಡ್ರಿ ಇಲ್ಲಿ ಬರೋ ಸಂಬಂಧ ನಾವು ಬರೀ ಒಂದೇ ವಿಡಿಯೋ ಮಾಡಿದ್ವಿ. ಆ್ಯಕ್ಚುಲಿ ನಾವೀಗ ಬೆಳಿಗ್ಗೆದ ಮಧ್ಯಾಹ್ನದ ವಿಡಿಯೋ ಬಿಡಾಕತ್ತಿದ್ವಿ. ಸೊ ಇಲ್ಲಿ ಬರೋ ಸಂಬಂಧ ಒಂದೇ ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಬರ್ರಿ ಈಗ ಏನೇನು ಬೇಕಾ ಪಟ ಪಟ ತಗೊಳ್ಳೋಣ ಅಂತ. ನೋಡ್ರಿ ನಮ್ಮ ಕರ್ಯಾಗ ಯಾವ ಇಮ್ರಾನ್.
ಹೌದ್ರಿ.
ಹ್ಞೂ
ಸಾಲ್ಯಾನ ಇವ ಸಲ್ಮಾನ್.
ಸಾಲ್ಯಾ ಬಂದಾಳ, ಸಲ್ಮಾನ್ ಬಂದಾನ. ಈಗ ನೋಡ್ರಿ ಅಮ್ಮ ಹೇಳ್ದಂಗೆ ರೇಷನ್ ತೊಗೊಂಡ್ವಿ, ಸ್ವಲ್ಪ ರೇಷನ್ ತೊಗೊಂಡಿವಿ, ಮೊಸರಿನ ಪ್ಯಾಕೆಟ್ ತೊಗೊಂಡೀವಿ. ಈಗ ಎಲ್ಲಿ ಬಂದೀವ್ರಿಪ್ಪ ಅಂದ್ರೆ ಬಾಳೆಹಣ್ಣು ತೊಗೋಬೇಕಲ್ಲ. ಈಗ ಡಜನ್ ಹೆಂಗಂತೆ?
30, 35, 40, 45.
ಹ್ಞೂ ತಗೋ, ಯಾವಾರ ತಗೋ. ಹಾಂ ಈಗ ಆಟೋ ಅಂತೂ ಬಂತೆ, ಮತ್ತು ಹೊಂಟಿವಿ ನಾವು ಆಟೋ ಒಳಗೆ.
ಹ್ಞೂ ರೀ. ಹ್ಞೂ.
3 hours later.
ಈಗ ನೋಡ್ರಿ ಟೈಮ್ 4 ಗಂಟೆ ಆತ್ರಿ. ಈಗ ನಾವು ಪರಿಣಾಪರ್ ಮನೆಗೆ ಹೋದಿರಿ, ಹೋಗಿ ಊಟ ಮಾಡ್ಕೊಂಡ ಅವ್ರನ್ನೆಲ್ಲಾರನ್ನು ಮಾತಾಡ್ಸ್ಕೊಂಡು ಈಗ ನಾವು ಮತ್ತೆ ರಿಟರ್ನ್ ಹುಬ್ಳಿಗೆ ಹೊಂಟೀವಿ ನೋಡ್ರಿ. ಈಗ ಟೈಮ್ ಆಗ್ಲೇ 4 ಗಂಟೆ ಐತಿ. ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತೀವ್ರಿ. ಬಸ್ ಬಂತಪ್ಪ ಅಂದ್ರೆ ಹುಬ್ಳಿಗೆ ಹೋಗನ್ರಿ. ಇವಾಗ ನೋಡ್ರಿಪ್ಪ ಟೈಮ್ ಆಗ್ಲೇ 6 ಗಂಟೆ ಆತ್ರಿ. ಈಗ ಬಂದು ನಾವು ಹೊಸೂರು ಬಸ್ ಸ್ಟ್ಯಾಂಡ್ ಒಳಗೆ ಇಳ್ದೀವಿ ನೋಡ್ರಿ. ಈಗ ಆಟೋಕ್ಕಾಗ್ಲಿ ಅಥವಾ ಬಸ್ಸಿಗಾಗ್ಲಿ ಹತ್ಕೊಂಡು ತಾಜ್ನಗರಕ್ಕೆ ಹೋಗೋಣ್ರಿ.
ಪಪ್ಪ, ನೀ ಏನ್ ಮಾಡತ್ತಿಲ್ಲ?
ಹಾಂ ಇಲ್ಲಿ ಬೇಡ.
ಹೌದೇನಾ? ಊರಿಗೆ ಹೋಗಿ ಬಂದಿದ್ದಾತ, ಮತ್ ನಳಾನು ಬಂದಿತ್ತೆ.
ನಾನು ಬಂದೈತಿ ಊರಿಗೆ ಬಂದು ಹೋಗಿದ್ದು ಆತೆ.
ಹಾ,
ನಳ ಬಂದ್ಮ್ಯಾಗ ಈಗ
ಮತ್ತೀಗ ನಾವು ತಳ್ಕೊಳತ್ತೇವ್ ನೋಡು.
ಹ್ಞೂ
ಅವ್ರ ಅಮ್ಮಾರು ತಳ್ಕೊಳದಾತ, ಈಗ ನಾವು ತಳ್ಕೊಳತ್ತೇನೋ ಇಲ್ಲ ಪಪ್ಪ.
ಹ್ಞೂ ಹ್ಞೂ ತೊಳೆದು ಹಾಗೆ ಬಿಡ್ತಂತವನ್ನ.
ಸಾಫ್ ಆತ.
ಹ್ಞೂ
ಮಮ್ಮಿ ಅಲ್ಲೇ ಕೆಲಸ ಮಾಡತ್ತಾಳ ಒಳಗ.
ಹೌದು
ಇವತ್ತು ನಳ ಒಂದು ಬಂದಾವು. ಊರಿಗೆ ಹೋಗಿ ಬಂದಿದ್ದಾತ, ಎಲ್ಲ ಆತ. ಇನ್ನು ನಳ ಹೋಗೋದವ ಸವಾರಿ ನಡೆದೈತಿ.
ನೋಡ್ರಿ, ನೀರು ಬಂತಂತ ಹೇಳಿದ್ರೆ ಅಂದ್ರೆ ನಳ ಬಂತ್ರಿಪ್ಪ ಅಂತ ಹೇಳಿದ್ರೆ ಮನ್ಯಾಗ ಕೆಲಸನ ಕೆಲಸ ಆಕೈತಿ. ಇವತ್ತು ನಾನು ಸ್ವಲ್ಪ ಸುಮನಾಗೆ ಹೆಲ್ಪ್ ಮಾಡಿದೆ ರೀ. ಏನ್ರಿಪ್ಪ ಅಂದ್ರೆ ಸ್ವಲ್ಪ ಬ್ಯಾರಲ್ದು ತೊಳೆದೆ. ನಿಂದೇನು ಕೆಲಸ ನಿಮಗುದಿಲ್ಲ.
ಒಂದಿನ ಮುಗ್ದಲ್ರಿಪ್ಪ, ಇನ್ನು ಅರ್ಬಿ ಒಗಿಬೇಕು ನಾನು.
ಹ್ಞೂ ಏನು ನೋಡ್ರಿ, ಅಡುಗೆ ಅಂತೂ ಆಗೈತಿ. ಈಗ ಅಡುಗೆ ಅಂದ್ರೆ ಅನ್ನ ಆಗೈತಿ, ಸಾರು ಆಗೈತಿ ಅಲ್ಲ. ಈಗ ಇನ್ನೊಂದು ಕೆಲಸ ಬಾಕಿ ಐತಿ ಈಗ.
ಇನ್ನು ಅರ್ಬಿ ಒಂದು ಒಗದಂದ್ರೆ ಮುಗೀತು ನೋಡ್ರಿ ಕೆಲಸ.
ಹ್ಞೂ ಈಗ ಟೈಮ್ ಎಷ್ಟಾಗೈತ್ರಿಪ್ಪ ಅಂತ ಹೇಳಿದ್ರೆ 10 ಗಂಟೆ ಆಗೈತೆ ನೋಡ್ರಿ ಟೈಮ್. ರಾತ್ರಿ 10 ಗಂಟೆಗೆ ಅಲ್ಲ, ರಾತ್ರಿ 10 ಗಂಟೆಗೆ ಕಡಿಮೆ ಆಗೈತಿ.
ಮತ್ತೆ ರೀ ನಾಳೆ ನೀರು ಕಡಿಮೆ ಆಕವು ಮತ್ತೆ.
ಇದಕ್ಕೆ ಬೆಳಿಗ್ಗೆ ಹೋದ್ರೆ ಏನಾಕೈತೆ? ಬೆಳಿಗ್ಗೆ ನೀರು ಇರಂಗಿಲ್ಲ.
ಮತ್ತೆ 2 ದಿನ ಮಟ್ಟ ನೀರು ಸಾಲಂಗಿಲ್ಲ.
ಅಂದ್ರೆ ಬರುವಂಥ ನೀರೊಳಗನೆ ಎಲ್ಲ ಕೆಲಸ ಮುಗಿಸ್ಬಿಡೋಕೀಗ, ಹೌದಲ್ಲ?
ಹೌದ್ರಿ. ಹ್ಞೂ.
ಆಯ್ತು, ಫಟ ಫಟ ನೆಲ ಎಲ್ಲ ಒರೆಸೆ
ಹ್ಞೂ.
ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡ್ ಮುಂದೆ ಊಟ ಮಾಡಿ ಮಕ್ಕೊಂಬಿಡೋಣಂತೆ.
ಹಾಂ. ಈಗ ನೋಡ್ರಿ, ನೆಲ ಎಲ್ಲ ಒರೆಸಿದೆ ರೀ. ಆಮೇಲೆ ಅರ್ಬಿನೂ ಒಗೆದು ಹಾಕಿದೆ. ಅರ್ಬಿನ ಇಲ್ಲೇ ಹಾಕೀನಿ ರೀ ಕಾಂಪೌಂಡ್ ಕಡೆ. ಯಾಕಂದ್ರೆ ಮೇಲ್ಗಡೆ ಭಾಳ ಅಂದ್ರೆ ಭಾಳ ಕತ್ಲೈತ್ರಿ. ಅದಕ್ಕೆ ನಮ್ಮ ಮನೆಯವ್ರು ಏನಂದ್ರೆ ಬೆಳಿಗ್ಗೆ ಹೋಗಿ ಒಣ ಹಾಕೊಂಡ್ ತಗೋ, ಇಷ್ಟೊತ್ತಿನ ಮ್ಯಾಲೆ ಹೋಗಬೇಡ ಅಂತಂದು ಹೇಳಿದ್ರೆ ಟೈಮ್ ಆಗಲೇ ಈಗ 11 ಗಂಟೆ ಆತ್ರಿ. ಹಂಗಾಗಿ ಮ್ಯಾಲೆ ಹೋಗಿ ಹಾಕಲಿಲ್ಲ ರೀ. ಬೆಳಿಗ್ಗೆ ಬಿಸಿಲು ಬೀಳ್ತೈತಲ್ಲ, ಹೋಗಿ ಒಣ ಹಾಕಿ ಬರ್ತೀನಿ ರೀ. ಈಗ ಊಟ ಮಾಡೋಣ ರೀ. ಊಟ ಮಾಡಿ ಮಕ್ಕೊಳಣ್ರಿ. ನಿನ್ನ ಬೆಳಿಗ್ಗೆನೂ ಜಲ್ದಿ ಎದ್ದೆ ರೀ. ಯಾಕಂದ್ರೆ ಅರ್ಬಿನೂ ಭಾಳ ಇದ್ವು ರೀ. ಮತ್ತು ಊರಿಗೆ ಹೋಗೋದೊಂದು ಐತಿ, ನಳ ಒಂದು ಬರ್ತಾವೆ ಅಂತೇಳಿ ಬೆಳಿಗ್ಗೆ ಜಲ್ದಿ ಎದ್ದು ಅರ್ಬಿ ಒಗೆದು ಹಾಕಿ ಬಾಂಡೆ ಅವನ್ನೆಲ್ಲ ತಿಕ್ಕಿ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗಿದ್ದೆ ರೀ. ಮತ್ತು ಈಗ ಅರಿಬಿತ್ತು ರೀ ಇನ್ನೊಂದು ಸ್ವಲ್ಪ, ಅದಕ್ಕೆ ಬಂದು ಅವನ್ನೆಲ್ಲ ಒಗೆದು ಹಾಕಿದ್ದು ನೋಡಿರಿ. ನಳನೂ ಬಂದಿತ್ತು ರೀ, ಅಷ್ಟು ನೀರು ತುಂಬ್ಕೊಂಡೆ ರೀ. ಈಗ ನಳ ಬಂದಾಗ ಅರ್ಬಿ ಒಗೆದು ಹಾಕಿಬಿಟ್ವಿ ಅಂದ್ರೆ ಸ್ವಲ್ಪ ನೀರು ಒಂದಿನ ಇನ್ನೊಂದು ದಿನ ಎಕ್ಸ್ಟ್ರಾ ಬರ್ತಾವ್ರಿ. ಇಲ್ಲಾಂದ್ರೆ ಬೆಳಗ್ಗೆ ಹೋಗೋದ್ರ ಆತು ಬಿಡು ಅಂತೇಳಿ ಬಿಟ್ವಿಪ್ಪ ಅಂದ್ರೆ ಅವು ನೀರೆಲ್ಲ ಮತ್ತು ಖಾಲಿನ ಆಗಿಬಿಡ್ತಾವೆ ರೀ. ಇಲ್ಲಿ ಬರೋದು ನಳ 8 ದಿನಕ್ಕೊಮ್ಮೆ ಬರ್ತಾವೆ ರೀ. ಹಾಗಾಗಿ 8 ದಿನ ಮಟನ ನೀರು ಕಾಯ್ಕೊಂಡು ಇಡ್ಬೇಕಲ್ರಿ. ಹಾಗಾಗಿ ನಳ ಬಂದಾಗ ಅದು ಎಷ್ಟೊತ್ತರ ಯಾಕಾಗಲಿ ಇದು ಇದ್ದದ್ದು ಅಷ್ಟು ಅರ್ಬಿನ ಒಗೆದು ಹಾಕಿಬಿಡ್ತೇನೆ ರೀ ನಾನು. ಒಂದು ಅರ್ಬಿನೂ ಇಡೋಂಗಿಲ್ಲ, ಬಾಂಡೆನೂ ಇಡೋದಿಲ್ಲ ರೀ. ಮತ್ತು ನೀರು ಸಾಲಂಗಿಲ್ಲ ಅಂತಂದು ಹೇಳಿ ಇವಾಗ ಊಟ ಮಾಡಿ ಮಕ್ಕೊಳನ್ರಿಪ್ಪ. ಯಾಕಂದ್ರೆ ಟೈಮ್ ಆಗಲೇ ಭಾಳ ಅಂದ್ರೆ ಭಾಳ ಆಗತ್ತೆ ರೀ. ತಮ್ಮನ ಅಂತೂ ಮಕ್ಕೊಂದಾರೆ, ಊಟ ಮಾಡಿದ್ಲ ಇಲ್ಲ ಗೊತ್ತಿಲ್ಲ ರೀ. ನಾ ಅಂತೂ ಹೊರಗೆ ಅರ್ಬಿ ಒಗ್ಯಾಕತ್ತಿದ್ದೆ, ಆಕೆ ಊಟ ಮಾಡಿದ್ಲೋ ಇಲ್ಲ. ಮತ್ತು ಈಗ ಯಾಕಂದ್ರೆ ಆಕಿನೂ ಟಯರ್ಡ್ ಆಗ್ಬಿಟ್ಟತ್ತೆ, ಅಲ್ಲಿ ಊರಿಗೆ ಹೋಗಿ ಬಂದು ಮಕ್ಕೊಂದ ಬಿಟ್ಟಾಳ್ರಿ ಆಕೆ. ಈಗ ಎಬ್ಸಿದ್ರೂ ಆಕೆ ಏಳಂಗಿಲ್ಲ ರೀ. ನಾನು ನಮ್ಮ ಮನೆಯವ್ರು ಊಟ ಮಾಡಿ ಮಕ್ಕೊಂತೀವಿ ರೀ. ನಮ್ಮ ಸಾನಿ ಅಲ್ಲೇ ತಳಗಿನ ಮನೆಗೆ ಹೋಗಿದ್ಲು ರೀ ಇವತ್ತು. ನಾನು ಅಲ್ಲೇ ದಾದಿಯವ್ರ ಮನೆಗೆ ಹೋಗ್ತೀನಿ ತಗೋ ಅಂಥೇಳಿ ಹೋದಾಕೆ ಅಲ್ಲೇ ಇದ್ಲು ರೀ ಆಕೆ. ಮತ್ತೇನೋ ಅವ್ರ ಪುಪ್ಪೋರ್ ಮನೆಗೆ ಬಂದ್ಲಂತ್ರಿ. ಅವ್ರ ಪುಪ್ಪು ಕರ್ಕೊಂಬಂದ್ರಂತ್ರಿ. ಬ್ಯಾಡ ಕತ್ಲಾಗೈತಿ ಈಗ ಹೋಗಬೇಡ, ಬೆಳಿಗ್ಗೆ ಹೋಗುವಂತೀನಿ ನಿಮ್ಮ ಮನೆಗೆ ಅಂಥೇಳಿ ಅವರು ಪುಪ್ಪು ಅವ್ರ ಮನ್ಯಾಗ ಇಟ್ಕೊಂಡಾರ ಆಕೆಗೆ. ಆಕೆ ಬೆಳಿಗ್ಗೆ ಬರ್ತಾಳ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.